Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಾವು ಲಾಸ್ಟ್ ವೀಕಲ್ಲಿ ನನ್ನ ಮಗಳ ಹಾಫ್ ಸ್ಯಾರಿ ಫಂಕ್ಷನ್ ಆಯ್ತಲ್ಲ, ಅದ್ರ ಆ ಫಂಕ್ಷನಲ್ಲಿ ನಾವು ಹಾಕ್ಕೊಂಡಿದ್ದಂಥ ಜ್ಯುವೆಲರಿ ಸೆಟ್ ಬಗ್ಗೆ ತುಂಬ ಜನ ಮೆಸೇಜ್ನ ಮಾಡಿದ್ದಾರೆ. ಹಾಗೆ ಆ ವಿಡಿಯೋಗಳಿಗೆಲ್ಲ ತುಂಬ ಒಳ್ಳೆ ರೆಸ್ಪಾನ್ಸು ಸಿಕ್ಕಿದೆ. ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಎಲ್ಲರಿಗೂ thank you so much. ನಾವು ಹಾಕಿದಂಥ ಜ್ಯುವೆಲರಿ ಬಗ್ಗೆ ಕೆಲವರಿಗೆಲ್ಲ ತುಂಬಾ ಇಂಟ್ರೆಸ್ಟ್ ಇದೆ, ತುಂಬ ಜನಕ್ಕೆ ಇಷ್ಟ ಆಗಿದೆ ಜ್ಯುವೆಲರಿ. ಅದಕ್ಕೆ ಅದ್ರ ಬಗ್ಗೆ ಡೀಟೇಲ್ಸ್ನ ಕೊಡೋಣ ಅಂದ್ಬಿಟ್ಟು ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೂ ಕೂಡ ಹೊಸ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ಟ್ರೆಂಡಿಂಗಲ್ಲಿ ಇರುವಂಥ ವಿಕ್ಟೋರಿಯನ್ ಜ್ಯುವೆಲರಿನ ನಾನು ಪರ್ಚೇಸ್ ಮಾಡಿದ್ದೆ. ನಂಗೆ ತುಂಬ ದಿನದಿಂದ ಆಸೆ ಇತ್ತು ಈ ಥರ ಒಂದು ಜ್ಯುವೆಲರಿನ ತಗೋಬೇಕು ಅಂದ್ಬಿಟ್ಟು. ಅದು ಈಗ ನನ್ನ ಮಗಳ ಫಂಕ್ಷನ್ ಸಲುವಾಗಿ ತಗೊಳ್ಳೋ ಥರ ಆಯಿತು. ಆ್ಯಂಡ್ ರೆಂಟೆಡಿಗೆಲ್ಲ ಈಗ ಚೆನ್ನಾಗಿ ಹೋಗ್ತಾ ಇದೆ ಅದು ಟ್ರೆಂಡಿಂಗಲ್ಲಿ ಇರೋವಂಥ ಜ್ಯುವೆಲರಿ. ಹಂಗಾಗಿ ನಮಗೂ ಯೂಸ್ ಆಗುತ್ತೆ ತಗೊಂಡ್ರೆ ಅಂದ್ಬಿಟ್ಟು ತುಂಬ ಜನ ಬ್ರೈಡ್ಗಳೆಲ್ಲ ಕೇಳ್ತಿದ್ರು. ಬೇರೆ ಕಡೆಯಿಂದೆಲ್ಲ ರೆಂಟ್ಗೆ ತರಬೇಕಾಗಿತ್ತು. ತ್ರೀ ತೌಸಂಡ್ ಫೋರ್ ತೌಸಂಡ್ ಎಲ್ಲ ಚಾರ್ಜ್ ಮಾಡ್ತಾರೆ ಬೆಂಗಳೂರಲ್ಲಿ ಏನಾದರೂ ರೆಂಟಿಗೆ ತಗೋಬೇಕು ಅಂದರೆ. ನಮ್ಮ ಕುಣಿಗಲ್ನಲ್ಲಿ ಈ ಥರ ಜ್ಯುವೆಲರಿ ನಮ್ಮ ಎಲ್ಲೂ ಇರಲಿಲ್ಲ ನನಗೆ ಗೊತ್ತಿರೋ ಪ್ರಕಾರ. ಅದಕ್ಕೆ ಇರಲಿ, ಯೂಸ್ ಆಗುತ್ತೆ ನಮಗೂ ಕೂಡ, ನಮ್ಮ ಬ್ರೈಡ್ಗಳು ಕೂಡ ಹಾಕ್ಕೊಂಡು ಚೆನ್ನಾಗಿ ಕಾಣಿಸೋ ಥರ ಆಗಲಿ ಅಂದ್ಬಿಟ್ಟು ನಾನು ಕೂಡ ಅದನ್ನು ಪರ್ಚೇಸ್ ಮಾಡಿದೆ. ಹಾಗೆ ನಮ್ಮ ಫಂಕ್ಷನ್ಗೂ ಕೂಡ ಅದು ಯೂಸ್ ಆಯಿತು. ಆ ಜ್ಯುವೆಲರಿ ಯಾವ ರೀತಿ ಇದೆ ಏನು ಅಂತೆಲ್ಲ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಇನ್ನೂ ಒಂದು ಗುಡ್ ನ್ಯೂಸನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಏನಂದರೆ, ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈಗ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ನಾನು ಹಾಕಿದ್ದಂಥ ಸ್ಯಾರಿಗೆ ಈ ಜ್ಯುವೆಲರಿ ತುಂಬ ಚೆನ್ನಾಗಿ ಮ್ಯಾಚ್ ಆಗಿತ್ತು. ತುಂಬ ಜನ ಇಷ್ಟಪಟ್ಟರು. ಫಂಕ್ಷನ್ಗೆ ಬಂದವರೆಲ್ಲರೂ ಕೂಡ ಹೇಳಿದ್ರು. ನನಗೆ ಆ್ಯಕ್ಚುಲಿ ನಮ್ಮ ಮದುವೆ ಟೈಮಲ್ಲಿ ಈ ಥರದ್ದೆಲ್ಲ ಏನೂ ಇರಲಿಲ್ಲ.
ಇಷ್ಟು ಐಡಿಯಾ ಕೂಡ ಇರಲಿಲ್ಲ ಹೇಗೆ ರೆಡಿ ಆಗಬೇಕು ಅಂತ ಎಲ್ಲ. ಹಂಗಾಗಿ ಅದು ನಂಗೊಂಥರ ನಾವು ಅದನ್ನು ಮಿಸ್ ಮಾಡ್ಕೊಂಡ್ವಲ್ಲ ಅಂತ ಫೀಲ್ ಆಗ್ತಿತ್ತು. ಅದಕ್ಕೋಸ್ಕರ ಈಗ ನನ್ನ ಮಗಳ ಫಂಕ್ಷನ್ನು, ಈಗ ಅದು ಬಿಟ್ಟರೆ ನಮ್ಮ ಫ್ಯಾಮಿಲಿಯಲ್ಲಿ ಸದ್ಯಕ್ಕೆ ನಮ್ಗೆ ಯಾವುದೇ ಫಂಕ್ಷನ್ಗಳೇನೂ ಇಲ್ಲ. ಅದಕ್ಕೆ ರೆಡಿ ಆಗೋಣ ಅಂತ ನಾನು ಪ್ಲ್ಯಾನ್ ಮಾಡಿ ಈ ಜ್ಯುವೆಲರಿನ ಪರ್ಚೇಸ್ ಮಾಡಿದೆ. ನಿಜವಾಗ್ಲೂ ನಾನು ಅಂದ್ಕೊಂಡೇ ಇರಲಿಲ್ಲ ಅಷ್ಟು ಚೆನ್ನಾಗಿ ಔಟ್ಪುಟ್ ಕಾಣಿಸುತ್ತೆ ಅಂತ. ತುಂಬ ಜನಕ್ಕೆ ಇಷ್ಟ ಆಯಿತು, ಹಾಗೆ ನನಗೂ ಕೂಡ ತುಂಬಾ ಇಷ್ಟ ಆಯಿತು. ವಿಡಿಯೋದಲ್ಲೂ ಕೂಡ ನೋಡಿ ತುಂಬ ಜನ ಇಷ್ಟಪಟ್ಟಿದ್ದೀರಾ. ಹಾಗೆ ಫೋಟೋಸಲ್ಲಂತೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಆ ಫೋಟೋಸ್ನು ನಾನು ಶೇರ್ ಮಾಡ್ತೀನಿ ಮುಂದೆ. ಫಸ್ಟು ನಾನು ಹಾಕೊಂಡಿದ್ದಂಥ ಜ್ಯುವೆಲರಿನೇ ತುಂಬ ಜನ ಇಷ್ಟಪಟ್ಟಿದ್ದು. ಅದು ಇದೇನೆ Victorianjewellery ಅಂತ ಕರೀತಾರೆ. ಇವಾಗ ತುಂಬಾ ಟ್ರೆಂಡಿಂಗಲ್ಲಿ ಇರೋವಂಥದ್ದು. ಇದರಲ್ಲೆಲ್ಲ ತುಂಬ ಕಲರ್ ಆಪ್ಷನ್ಸ್ಗಳು ಬರುತ್ತೆ. ಇದು ಆಲ್ಮೋಸ್ಟ್ ಪಿಂಕ್ ಮತ್ತು ರೆಡ್ಡು, ಮೆರೂನ್ ಎಲ್ಲ ಸ್ಯಾರಿಗಳಿಗೂ ಮ್ಯಾಚ್ ಆಗುತ್ತೆ. ಹಂಗಾಗಿ ನಾನು ಈ ಕಲರ್ನ ಚೂಸ್ ಮಾಡಿದೆ. ನನ್ನ ಸ್ಯಾರಿಗೂ ಎಕ್ಸಾಕ್ಟಾಗಿ ಮ್ಯಾಚ್ ಆಗ್ತಿತ್ತು ಇದು. ಹಂಗಾಗಿ ಇದನ್ನು ನಾನು ಚೂಸ್ ಮಾಡಿದೆ. ಇದನ್ನು ಡೀಟೇಲ್ ಆಗಿ ನಾನು ತೋರಿಸ್ತೀನಿ. ಈ ಥರ ಇದೆ ಇದು. ಹಾಗೆ ಇದಕ್ಕೆ ನಾನು ವೇರ್ ಮಾಡಿದಂಥ ಹಿಪ್ಪು ಬೆಲ್ಟನ್ನು ನಾನು ಚೇಂಜ್ ಮಾಡಿದೆ. ಮತ್ತೆ ನಾನು ಚಿಕ್ಕಪೇಟೆಗೆ ಹೋಗಿದ್ದೆ, ಆವಾಗ ಚೇಂಜ್ ಮಾಡ್ಕೊಂಬಂದೆ. ಅದ್ಯಾಕೋ ಸ್ವಲ್ಪ ನನಗೆ ಅಷ್ಟು ಸೂಟ್ ಆಗ್ತಿಲ್ಲ ಅಂತ ಅನ್ನಿಸ್ತು. ಅಂದರೆ ಬೀಡ್ಸ್ ಕಲರು ಚೇಂಜ್ ಇತ್ತು. ಅವತ್ತು ನನಗೆ ಅರ್ಜೆಂಟಲ್ಲಿ ಸಿಕ್ಕಿರಲಿಲ್ಲ. ತರಿಸ್ಕೊಡ್ತೀವಿ ಅಂತ ಅವ್ರು ಹೇಳಿದರು. ಹಂಗಾಗಿ ನಾನು ಮತ್ತೆ ಹೋಗಿ ಅದನ್ನು ರಿಟರ್ನ್ ಕೊಟ್ಟು ಈ ಬೆಲ್ಟನ್ನು ತೊಗೊಂಬಂದಿದ್ದೀನಿ. ಇದು ಈಗ ನಾನೇನು ವೇರ್ ಮಾಡಿದ್ದೆ ಅವತ್ತು ಆ ಸೆಟ್ಗೆ ಎಕ್ಸಾಕ್ಟಾಗಿ ಮ್ಯಾಚ್ ಆಗುತ್ತೆ. ಇದನ್ನಷ್ಟೇ ಎರಡನ್ನು ಪಕ್ಕದಲ್ಲಿ ಇಟ್ಬಿಟ್ಟು ಹೇಗೆ ಕಾಣಿಸುತ್ತೆ ಅಂತ ಕೂಡ ನಾನು ತೋರಿಸ್ತೀನಿ. ಹಾಗೆ ನನ್ನ ಮಗಳಿಗೆ ಹಾಕಿದ್ದಂಥ ಜ್ಯುವೆಲರಿ ಇದು. ಈ ಸೆಟ್ಟಲ್ಲಿ ಯೂಸ್ ಮಾಡಿರೋಂಥ ಬೀಡ್ಸ್ ಎಲ್ಲ ಬಂದು ಮೋನಾಲಿಸಾ ಬೀಡ್ಸ್ ಅಂತ ಕರೀತಾರೆ. ಕೆಲವರೆಲ್ಲ ಇದನ್ನು ಕೂಡ ವಿಕ್ಟೋರಿಯನ್ ಅಂತಾನೆ ಅನ್ಕೊಂಡಿದ್ದಾರೆ, ಆದರೆ ಇದು ಮೋನಾಲಿಸ್ ಬೀಡ್ಸ್ ಇರೋವಂಥ ಸೆಟ್ಟು. ಇದು ಮುಹೂರ್ತಮ್ಗೆ ಆ ಥರ ಟ್ರೆಡಿಷ್ನಲ್ ವೇರ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ವೇರ್ ಮಾಡಿದಂಥ ಸೆಟ್ ಬಂದು ಪಾರ್ಟಿ ವೇರ್ಗೆ ಮತ್ತು ರಿಸೆಪ್ಷನ್ಗೆ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಬಂದು ವಿಕ್ಟೋರಿಯನ್ ಸ್ಟೋನ್ ಅಂದರೆ ಇದು ಇದು ಒಂಥರ ಆ್ಯಂಟಿಕ್ ಸ್ಟೋನ್ಸ್ ಥರ ಕಾಣಿಸುತ್ತೆ. ನಾನು ಡೀಟೇಲ್ ಆಗಿ ವಿಡಿಯೋನ ಪಕ್ಕದಲ್ಲಿ ಈಗ ಶೇರ್ ಮಾಡ್ತೀನಿ
ನೋಡಿ. ಇದು ನಾನು ವೇರ್ ಮಾಡಿದಂಥ ಜ್ಯುವೆಲರಿ ಸೆಟ್ಟು. ಮೊನಾಲಿಸಾ ಬೀಡ್ಸ್ ಅಂತ ಕರೀತಾರೆ, ಹಾಗೆ ವಿಕ್ಸ್ victorianstones ಅಂತ ಕರೀತಾರೆ. ಟೋಟಲಾಗಿ ಹೇಳ್ಬೇಕಂದ್ರೆ Victorianjewellery ಅಂತ ಈ ಸೆಟ್ಗಳನ್ನ ಕರೀತಾರೆ. ಅದ್ರ ಜೊತೆಗೆ ನಾನು ಈ ಥರ ಪಿಂಕ್ ಕಲರಲ್ಲಿ ಅದಕ್ಕೆ ಮ್ಯಾಚ್ ಆಗೋ ಥರ ಬ್ಯಾಂಗಲ್ಸ್ನ ಕೂಡ ತೊಗೊಂಬಂದಿದ್ದೆ. ಇದು ನನ್ನ ಮಗಳಿಗೆ ಅಂತ ಫಸ್ಟು ನಾನು ಸೆಲೆಕ್ಟ್ ಮಾಡ್ಕೊಂಡು ತಂದಿದ್ದು. ಆದರೆ ಆಮೇಲೆ ಅದು ಚೇಂಜ್ ಆಯಿತು ಸ್ವಲ್ಪ. ಆಮೇಲೆ ಅವಳ ಸ್ಯಾರಿಗೆ ಮ್ಯಾಚ್ ಆಗೋ ಥರ ಈ ಸೆಟ್ ಸಿಕ್ಕಿದ್ರಿಂದ ನನಗೆ ಅದನ್ನು ಕೂಡ ತೊಗೊಂಬಂದಿದ್ದೆ. ಎರಡೂ ಎಕ್ಸಾಕ್ಟಾಗಿ ಇಬ್ಬರಿಗೂ ಮ್ಯಾಚ್ ಆಗಿತ್ತು. ಇದಕ್ಕೆ ಹಿಪ್ ಬೆಲ್ಟ್ ನನ್ನ ಹತ್ರ ಒಂದಿತ್ತು, ಅದನ್ನೇ ಅವಳಿಗೆ ಯೂಸ್ ಮಾಡಿದ್ದೆ. ಇದು ನನ್ನ ಸೆಟ್ಗೆ ಅಂದ್ಬಿಟ್ಟು ಈ ಥರ ಹಿಪ್ ಬೆಲ್ಟನ್ನು ನಾನು ತೊಗೊಂಬಂದಿದ್ದೆ. ಅದರಲ್ಲಿ ಎಕ್ಸಾಕ್ಟ್ ಮ್ಯಾಚಿಂಗ್ ನನಗೆ ಸಿಕ್ಕಿರಲಿಲ್ಲ. ನಂಗೆ ಅರ್ಜೆಂಟಿಗೆ ಅವತ್ತು ಬೇಕಿತ್ತು, ಹಂಗಾಗಿ ನೋಡೋಣ ಬ್ಯಾಲೆನ್ಸ್ ಮಾಡೋಣ ಅಂದ್ಬಿಟ್ಟು ತೊಗೊಂಬಂದಿದ್ದೆ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಬೀಡ್ಸ್ನೆಲ್ಲ ಪೋಣಿಸಿದ್ದಾರೆ ಅಂತ. ಹಾಗೆ ಅದು ಸ್ಟೋನ್ನ ಫಿನಿಶಿಂಗು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂದೊಂದು ಸ್ಟೋನ್ಗೂ ಪರ್ಫೆಕ್ಟಾಗಿ ಕೂರಿಸಿದ್ದಾರೆ ಅದರ ಜಾಗಕ್ಕೆ. ಪ್ರೀಮಿಯಂ ಕ್ವಾಲಿಟೀಲಿ ಈ ಸೆಟ್ಗಳು ಸಿಗುತ್ತೆ.
ತುಂಬ ಕಲರ್ ಆಪ್ಷನ್ಸ್ಗಳು ಸಿಗುತ್ತೆ. ಆದರೆ ಈ ಕಲರು ಆಲ್ಮೋಸ್ಟ್ ಈಗ ಟ್ರೆಂಡಿಂಗಲ್ಲಿರೋದು. ಎಲ್ಲ ಥರ ಸ್ಯಾರಿಗಳಿಗೂ ಈ ಇದು ಈ ಕಲರ್ ಏನಿದೆ ಇದು ಮ್ಯಾಚ್ ಆಗುತ್ತೆ. ಹಂಗಾಗಿ ನಾನು ಇದನ್ನು ತೊಗೊಂಬಂದೆ. ಬ್ಯಾಕ್ ಸೈಡಲ್ಲಿ ನೋಡ್ತಿರ್ಬೋದು, ಹ್ಯಾಂಟಿಕ್ ಫಿನಿಶ್ ಬರುತ್ತೆ. ಇಯರಿಂಗ್ಸು ಅಷ್ಟೇ ತುಂಬಾ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿದೆ. ನನಗೆ ಸ್ವಲ್ಪ ಇದು ಹೆವಿ ಆಗ್ಬೋದು ಅಂತ ಅನ್ನಿಸ್ತು, ಆದರೆ ನಾನು ಸ್ಯಾರಿ ಹಾಕ್ಕೊಂಡು ನನ್ನ hairstyle ಗೆಲ್ಲ ಇದು ತುಂಬಾ ಚೆನ್ನಾಗಿ ಸೂಟ್ ಆಗಿತ್ತು. ರಿಸೆಪ್ಷನ್ಗೆ ರೆಡಿ ಆಗೋ ಥರನೇ ಅನ್ನೋ ಅಂತ ಅನ್ನಿಸ್ತಿತ್ತು. makeup ನ ಸ್ವಲ್ಪ ನಾನು ಹೆವಿ ಮಾಡ್ಕೊಂಡಿದ್ರೆ, ಸಿಂಪಲಾಗಿ ಮಾಡಿದ್ರಿಂದ ನಮ್ಮ ಫಂಕ್ಷನ್ಗೆ ನನಗೆ ಅಷ್ಟು ಸಾಕಾಯಿತು. ಆ ಚೋಕರ್ ಬಂದು ಈ ಥರ ಸಿಂಪಲ್ಲಾಗಿ ಕೊಟ್ಟಿದ್ದಾರೆ. ಕೆಲವರೆಲ್ಲ ತುಂಬ ದೊಡ್ಡ ದೊಡ್ಡ ಸೆಟ್ಗಳನ್ನ ಇಷ್ಟಪಡಲ್ಲ, ಆ ಥರದವ್ರಿಗೆ ಈ ಥರ ಸಿಂಪಲ್ ಚೋಕರ್ಗಳು ಚೆನ್ನಾಗಿ ಕಾಣಿಸುತ್ತೆ. ಈಗ ನಾನ್ ಬ್ರೈಡಲ್ಸ್ಗೆ ಏನಾದರೂ ಬೇಕಂದರೆ ಬರೀ ಜಸ್ಟ್ ಚೋಕರ್ ಮತ್ತು ಇಯರಿಂಗ್ಸು, ಬೈತಲೆ ಬೊಟ್ಟ ಅಷ್ಟನ್ನು ಕೂಡ ವೇರ್ ಮಾಡ್ಬೋದು. ಇಲ್ಲ ನಾವು ಸ್ವಲ್ಪ ಗ್ರ್ಯಾಂಡಾಗಿ ರೆಡಿ ಆಗ್ತೀವಿ ಅಂದರೆ ನಾವು ಲಾಂಗ್ ಚೈನ್ನು ಕೂಡ ಯೂಸ್ ಮಾಡ್ಬೋದು. ಈ ಥರ ನಾವು ಸಪ್ರೇಟ್ ಪೆಂಡೆಂಟ್ಸ್ನ ತೊಗೊಂಡು ಅದಕ್ಕೆ ಬೀಡ್ಸ್ಗಳನ್ನ ಅಲ್ಲಿ ಪೌಂಡ್ಸ್ ಕೂಡ ಕೊಡ್ತಾರೆ ಚಿಕ್ಕಪೇಟೆಯಲ್ಲೇ, ಆ ಥರ ಬೇಕಾದರೂ ತೊಗೋಬೋದು. ಆದರೆ ನನಗೆ ಅಷ್ಟೊಂದು ಟೈಮ್ ಇರಲಿಲ್ಲ. ನನಗೆ ಎಕ್ಸಾಕ್ಟಾಗಿ ಮ್ಯಾಚಿಂಗ್ ಸಿಕ್ಕಿದ್ರಿಂದ ನಾನು ಆ ರೆಡಿಮೇಡ್ನೇ ತಗೊಂಡಿದ್ದೀನಿ. ಇದರ ಪ್ರೈಸ್ ಎಲ್ಲ ಎಷ್ಟಾಗ್ಬೋದು ಅಂತ ಕೆಲವರಿಗೆಲ್ಲ ಡೌಟ್ ಇದೆ. ಓನಾಗಿ ತೊಗೊತೀವಿ ನೀವು ಅಂದರೆ ಒಂದೊಂದು ನೆಕ್ಲೆಸ್ ಬೇ ಬಂದರೂ ಫೋರಿಂದ ಸಿಕ್ಸ್ ತೌಸಂಡ್ ಆಗುತ್ತೆ. ಆದರೆ ಸೊ ಈಗ ಟ್ರೆಂಡಿಂಗಲ್ಲಿರೋದ್ರಿಂದ ಸ್ವಲ್ಪ ಕಾಸ್ಟ್ಲಿನೇ ಇದೆ ಈ ಸೆಟ್ಟು. ನಾನು ಒಂದು ಟೂ ತ್ರೀ ಮಂತ್ಸಿಂದ ನನಗಿತ್ತು ಈ ಥರ ಒಂದು ತಗೋಬೇಕು ಅಂತ, ಆದರೆ ಅದು ಆಗಿರಲಿಲ್ಲ. ಸದ್ಯಕ್ಕೆ ಈಗ ನಮ್ಮ ಫಂಕ್ಷನ್ ಸಲುವಾಗಿ ನಾನು ಇದನ್ನು ತಗೊಂಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ. ಫಿನಿಶಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ನಮಗೆ ಬೇರೆ ಎಲ್ಲಾದರೂ ನೀವು ಏನಾದರೂ ಡಿಸೈನ್ ನೋಡಿ ಇದೇ ಥರ ಬೇಕು ಅಂದರೆ ಅಲ್ಲಿ ನೀವು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ಆದರೆ ಅದೆಲ್ಲ ಸ್ವಲ್ಪ ಇನ್ನೂ ಕಾಸ್ಟ್ಲಿ ಆಗುತ್ತೆ. ಇದಕ್ಕೆ ಮ್ಯಾಚಿಂಗ್ ಅಂದ್ಬಿಟ್ಟು ಈ ಥರ ತಗೊಂಡಿದ್ದೆ. ಇದು ಅಷ್ಟೇ ವಿಕ್ಟೋರಿಯನ್ ಸೆಟ್ಟೇನೆ. ಹಿಪ್ಪು ಬೆಲ್ಟು ತುಂಬಾ ದೊಡ್ಡದಾಗಿ ಬಂದಿತ್ತು, ಅಷ್ಟು ಫಿಟ್ಟಾಗಿ ಕೂತ್ಕೊತಿರ್ಲಿಲ್ಲ ಇದು. ಅದಕ್ಕೆ ನಾನು ಇದನ್ನು ಮತ್ತೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಬಂದೆ. ಆ ಎಕ್ಸ್ಚೇಂಜ್ ಎಲ್ಲ ಕೊಡೋದಿಲ್ಲ ಅಂತ ಹೇಳಿದ್ರು. ಆದರೂ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ನನಗೆ ರೆಂಟಿಗೆ ಕೊಡೋದಕ್ಕೆ ಇದು ಬೇಕು ಅಂತ ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿ ಅವ್ರು ಹೇಳಿದ್ದಕ್ಕಿಂತ ಇನ್ನೂ ಸ್ವಲ್ಪ ಅಮೌಂಟ್ ಜಾಸ್ತಿನೇ ಪೇ ಮಾಡಿ ಬೇರೆ ಹಿಪ್ ಬೆಲ್ಟನ್ನ ನಾನು ಚೇಂಜ್ ಮಾಡ್ಕೊಂಬಂದೆ. ಇದು ನನ್ನ ಮಗಳಿಗೆ ಹಾಕಿದಂಥ ಸೆಟ್ಟು. ಇದು ಫುಲ್ಲು ಗೋಲ್ಡ್ ಥರನೇ ಅನಿಸುತ್ತೆ. ಈಗ ಎಲ್ಲ ಟ್ರೆಂಡಿಂಗಲ್ಲಿ ಇರೋವಂಥ ಟೆಂಪಲ್ ಜ್ಯುವೆಲರಿ ಏನಿದೆ ಆ ಥರ ಡಿಸೈನ್ನ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಈ ಮೊನಾಲಿಸಾ ಬೀಡ್ಸನ್ನು ಕೂಡ ಆ್ಯಡ್ ಮಾಡಿದ್ದಾರೆ. ಇದು ಒಂಥರ ಅಫಿಷಿಯಲ್ ಲುಕ್ನ ಕೊಡುತ್ತೆ. ಸಿಂಪಲ್ಲಾಗಿ ಯಾರಾದರೂ ವೇರ್ ಮಾಡ್ತೀವಿ, ಕೆಲವೊಬ್ಬರು ಬ್ರೈಡ್ಗಳೆಲ್ಲ ಜಾಸ್ತಿ ಗ್ರ್ಯಾಂಡಾಗಿರೋದನ್ನು ಇಷ್ಟಪಡಲ್ಲ, ಆ ಥರದವರಿಗೆಲ್ಲ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದಕ್ಕೆ ಬೈತಲೆ ಬೊಟ್ಟು ಈ ಥರ ಸಿಂಪಲ್ಲಾಗಿ ಬಂದಿದೆ. ಗೋಲ್ಡ್ ಥರನೇ ಜ್ಯುವೆಲರಿ ಬೇಕು ಅಂತ ಅನ್ನೋರಿಗೆ ಈ ಥರದ್ದು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ.
ನನ್ನ ಮಗಳ ಸ್ಯಾರಿಯಲ್ಲಿ ಪರ್ಪಲ್ ಮತ್ತು ಗ್ರೀನ್ ಕಲರ್ ಕಾಂಬಿನೇಷನ್ ಇದ್ದಿದ್ದರಿಂದ ಈ ಸೆಟ್ಟು ತುಂಬಾ ಚೆನ್ನಾಗಿ ಮ್ಯಾಚ್ ಆಯಿತು ಅವಳಿಗೆ. ಆಗಲೇ ಇಯರಿಂಗ್ಸು ಕೂಡ ಪುಟ್ಟದಾಗಿರೋದ್ರಿಂದ ವೆಯ್ಟ್ ಕೂಡ ಜಾಸ್ತಿ ಅಂತ ಏನು ಅನ್ನಿಸ್ಲಿಲ್ಲ. ಟೂ ಪೇರ್ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಲಾಂಗ್ ಚೈನ್ಗೆ ಒಂದು ಪೇರ್ ಇದೆ, ಹಾಗೆ ಶಾರ್ಟ್ ನೆಕ್ಲೆಸ್ಗೂ ಕೂಡ ಒಂದು ಪೇರ್ನ ಕೊಟ್ಟಿದ್ದಾರೆ. ಸಿಮಿಲರ್ ಇದೆ ಎರಡು ಕೂಡ. ಕೆಲವರು ಬರೀ ನಮಗೆ ನೆಕ್ಲೆಸ್ಸೇ ಬೇಕು ಅಂತ ಅನ್ನೋರು ಆ ಇಯರಿಂಗ್ಸ್ ಆ ಥರದನ್ನ ಯೂಸ್ ಮಾಡ್ಕೋಬೋದು. ಇಲ್ಲ ಫುಲ್ ಸೆಟ್ಟು ಬೇಕು ಅನ್ನೋರು ಯಾವುದು ಇಯರಿಂಗ್ಸು ನಿಮಗೆ ಬೇಕೋ ನಿಮ್ಮ ಸ್ಯಾರಿಗೆ ನಿಮ್ಮ ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ ಆ ಥರ ಹಾಕ್ಕೋಬೋದು. ನೋಡಿ, ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ. ಟೆನ್ ಇಯರ್ಸ್ವರೆಗೂ ವಾರಂಟಿ ಇದೆ. ಈ ಸೆಟ್ಟು ಅಷ್ಟೇ, ನೀವು ಜಸ್ಟು ಆ ಲಾಂಗ್ ಚೈನು ಸಪ್ರೇಟು ಆ ಥರದ್ದು ಕೂಡ ತಗೋಬೋದು, ಇಲ್ಲ ಫುಲ್ ಸೆಟ್ಟು ಬೇಕಾದರೂ ತಗೋಬೋದು. ನಾನು ತಗೊಂಡಿದ್ದೆಲ್ಲ ಸಪ್ರೇಟ್ ಸಪ್ರೇಟಾಗೇ ಒಂದೊಂದಕ್ಕೆ ಇಷ್ಟಿಷ್ಟು ಅಂತ ಎಲ್ಲ ಮ್ಯಾಚ್ ಮಾಡಿಕೊಂಡು ತಗೊಂಡಿರೋದು. ನನಗೆ ಫುಲ್ಲು ಎರಡು ಸೆಟ್ಟಿಂದ ಅರೌಂಡು ಟ್ವೆಂಟಿ ಫೈವ್ ತೌಸಂಡ್ ಆಗಿದೆ. ಇದು ಹಿಪ್ ಬೆಲ್ಟ್ ನನ್ನ ಹತ್ರ ಫಸ್ಟೇ ಇತ್ತು. ಇದು ನನ್ನ ಫ್ರೆಂಡ್ ಶ್ವೇತಕ್ಕ ಅಂತ ಇದ್ರಲ್ಲ ಅವ್ರದ್ದು, ನನ್ನ ಹತ್ರನೇ ಇತ್ತು. ಹಂಗಾಗಿ ಅದಕ್ಕಿದು ಬ್ಯಾಲೆನ್ಸ್ ಆಗುತ್ತೆ ಅಂದ್ಬಿಟ್ಟು ಅದಕ್ಕೇನು ಹಿಪ್ ಬೆಲ್ಟ್ನ ಬೇರೆ ಪರ್ಚೇಸ್ ಮಾಡಿಲ್ಲ. ಬ್ಯಾಂಗಲ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ, ಫುಲ್ ಹೆವಿ ಇದೆ ಇದು. ನನಗೂ ಕೂಡ ಆಗುತ್ತೆ, ಹಾಗೆ ನನ್ನ ಮಗಳಿಗೂ ಕೂಡ ಆಗುತ್ತೆ. ಸೈಜು ತುಂಬ ಚೆನ್ನಾಗಿದೆ. ನಾಲ್ಕು ಬ್ಯಾಂಗಲ್ಸ್ಗೆ ಟೂ ತೌಸಂಡ್ ಆಯಿತು. ಆ ಮೊದಲು ತಂದಿದ್ದಂಥ ಹಿಪ್ ಬೆಲ್ಟು ಎರಡು ಸೆಟ್ಗೆ ಮ್ಯಾಚ್ ಆಗುತ್ತೆ ಅಂತ ಅವ್ರು ಕೊಟ್ಟಿದ್ದರು. ಆದರೆ ನನಗದು ಅಷ್ಟು ಕಂಫರ್ಟ್ ಅನ್ನಿಸ್ಲಿಲ್ಲ. ಹಂಗಾಗಿ ನಾನು ಮತ್ತೆ ಹೋಗಿ ಅದಕ್ಕೆ ಮ್ಯಾಚ್ ಆಗೋ ಥರ, ಎಕ್ಸಾಕ್ಟಾಗಿ ಮ್ಯಾಚ್ ಆಗೋ ಥರ ಈ ಥರ ಹಿಪ್ ಬೆಲ್ಟನ್ನು ತೊಗೊಂಬಂದೆ. ಇದು ತುಂಬಾ ಪರ್ಫೆಕ್ಟಾಗಿ ಮ್ಯಾಚ್ ಆಗಿದೆ ಎರಡಕ್ಕೂ ಕೂಡ. ನಾನು ಇನ್ನೊಂದು ಸೆಟ್ಟಿಗೆ ನನ್ನ ಹತ್ರ ಏನಿದೆ ಅದನ್ನೇ ಯೂಸ್ ಮಾಡ್ತೀನಿ. ಇದನ್ನು ಕೂಡ ಹಾಕೋಬೋದು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ. ಅದರಲ್ಲೂ ಕೂಡ ಪಿಂಕ್ ಸ್ಟೋನ್ ಇರೋದ್ರಿಂದ ಇದು ಮ್ಯಾಚ್ ಆಗುತ್ತೆ. ಒಬ್ಬೊಬ್ಬರು ಕಸ್ಟಮರ್ಸ್ ಅವ್ರದ್ದು ರಿಕ್ವೈರ್ಮೆಂಟ್ ಹೇಗಿರುತ್ತೆ ನೋಡಿಕೊಂಡು ಅವರು ಸೆಲೆಕ್ಟ್ ಮಾಡ್ಕೋಬೋದು. ಯಾರಿಗಾದರೂ ಬೇಕು ರೆಂಟಿಗೆ ಅಂತಂದರೆ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ನಾನು ಅದರ ಡೀಟೇಲ್ಸ್ನ ಕಳಿಸ್ತೀನಿ.
ನೋಡಿದ್ರಿ ಅಲ್ವಾ, ನಮ್ಮ ಜ್ಯುವೆಲರಿ ಬಗ್ಗೆ ಫುಲ್ಲು ಡೀಟೇಲ್ಸ್ ನಿಮಗೆ ಸಿಕ್ಕಿದೆ ಅಂತ ಅನ್ಕೊತೀನಿ. ನಿಮಗೆ ಯಾವ ಜ್ಯುವೆಲರಿ ಇಷ್ಟ ಆಯಿತು ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಒಂದು ಗುಡ್ ನ್ಯೂಸ್ ಇದೆ ಅಂತ ಕೂಡ ನಾನು ಆವಾಗಲೇ ಹೇಳಿದ್ದೆ. ಅದು ಏನಪ್ಪ ಅಂತಂದರೆ, ಈಗ ನೆಕ್ಸ್ಟು ಅಪ್ಕಮಿಂಗ್ ಫೆಬ್ರವರಿಗೆ ಏನೆಲ್ಲ ಬ್ರೈಡ್ಸ್ಗಳು ಇದ್ದಾರೆ, ಹಾಗೆ ಫೆಬ್ರವರಿಯಿಂದ ನೆಕ್ಸ್ಟು ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಆ ಮಂತಲ್ಲಿ ತುಂಬಾ ಮದುವೆಗಳೆಲ್ಲ ಇದೆ. ಈಗ ಸದ್ಯಕ್ಕೆ ಅಲ್ಲಿವರೆಗೂ ಶೂನ್ಯ ಮಾಸದಲ್ಲಿ ಯಾವುದೇ ರೀತಿ ಮದುವೆಗಳೆಲ್ಲ ನಡೆಯೋದಿಲ್ಲ. ನಾನೇನು ಒಂದು ಆಫರ್ನ ಕೊಡ್ತಾ ಇದ್ದೀನಿ ನನ್ನ ಬ್ರೈಡ್ಸ್ಗೆ ಅಂದರೆ, ಈಗ ಫೆಬ್ರವರಿ ಮಂತಲ್ಲಿ ಯಾರು ನನಗೆ makeup ನ ಬುಕ್ ಮಾಡ್ತಾರೆ ಬ್ರೈಡ್ಸ್ಗಳು, ಅವರಿಗೆ ನಾನು ಈ ಜ್ಯುವೆಲರಿಗಳನ್ನು ಕಾಂಪ್ಲಿಮೆಂಟ್ರಿಯಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಖುಷಿಯಾಗಿ ನನ್ನ ಬ್ರೈಡ್ಗಳು ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ಈ ಜ್ಯುವೆಲರಿಗಳನ್ನ ಅವ್ರಿಗೆ ಕೊಡಬೇಕು ಕಾಂಪ್ಲಿಮೆಂಟ್ರಿಯಾಗಿ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಯಾರಿಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ makeup ಎಲ್ಲ ಬೇಕು ಅಂತ ಅಂದರೆ ನೀವು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಶೇರ್ ಮಾಡಿರ್ತೀನಿ, ನೀವು ಅಲ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಏನಾದರೂ ಎನ್ಕ್ವೈರಿ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಫ್ಯಾಮಿಲಿಗಳಲ್ಲಿ ಏನಾದರೂ ಸ್ಪೆಷಲ್ ಅಕೇಶನ್ಸ್ ಇದೆ ಅಂದರೆ ನೀವೊಂದು ಟ್ವೆಂಟಿ ಡೇಸ್ ಮುಂಚೆನೇ ಡೇಟ್ನ ಬುಕ್ಕಿಂಗ್ ಮಾಡ್ಕೋಬೇಕು. ಯಾರು
ಟೆನ್ ಮೆಂಬರ್ಸು ಫಸ್ಟು ನನಗೆ ಬುಕ್ನ ಮಾಡ್ತಾರೋ ಅವರಿಗೆ ನಾನು ಈ ಜ್ಯುವೆಲರಿಗಳನ್ನ ಕಾಂಪ್ಲಿಮೆಂಟ್ರಿಯಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ನಾವು ಬರೀ ಜ್ಯುವೆಲರಿನ ರೆಂಟಾಗಿ ತೊಗೊತೀವಿ ಅಂತ ಅನ್ನೋರಿಗೂ ಕೂಡ ರೆಂಟಲ್ಲಿ ಜ್ಯುವೆಲರಿಗಳನ್ನ ಕೂಡ ಕೊಡ್ತೀನಿ. ಬೇಕಂದರೆ ನೀವು ನಿಮ್ಮ ಫಂಕ್ಷನ್ಗೆ ಹಾಕ್ಕೊಂಡು ರೆಂಟ್ ಮಾಡಿ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ವಿಡಿಯೋ ಎಲ್ಪ್ ಆಗುತ್ತೆ ಅಂತ ಅನಿಸಿದ್ರೆ ಅವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ಮೇಯ್ನ್ ಬಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನೆಕ್ಸ್ಟು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Take care, bye bye.